ನಿಮ್ಮ ಹುಡುಗ ಕೊಟ್ಟಾರ ರಾಜಣ್ಣ. ನಾನು ಎಲ್ಲಿಗೆ ಬಂದಿದ್ದೇನೆ ಅಂದರೆ ಶಿರಾದಿಂದ ತಾವರೆಕೆರೆ, ತಾವರೆಕೆರೆಯಿಂದ ದ್ವಾರಾಳ ಬರುತ್ತಲ್ಲ, ಅದು ಮಧ್ಯದಲ್ಲಿರುವಂತಹ ನಮ್ಮ ಉಡುಸಲಮ್ಮ ದೇವಸ್ಥಾನ ಹತ್ರ ಬಂದಿದ್ದೀನಿ. ಇದು ನಮ್ಮ ಕರ್ನಾಟಕದಲ್ಲಿ ಪ್ರಸಿದ್ಧಿಯಾದಂತಹ ನಮ್ಮ ದೇವಸ್ಥಾನ ಇದು. ಇಲ್ಲಿ ಗುಡಿನೂ ಇಲ್ಲ, ಪೂಜಾರು ಇಲ್ಲ. ನೀವು ಏನೇ ಒಂದು ಹರಕೆ ಮಾಡ್ಕೊಂಡ್ರೆ ಹರಕೆ ಅಂತಲೇ ಇಲ್ಲಿ ಆ ಹರಕೆ ಎಲ್ಲ ಈಡೇರಿಸುತ್ತೆ. ಆ ಹರಕೆ ತೀರಿ ನೀವೇನು ಮನಸ್ಸಿನಾಗ ಅಂದ್ಕೊಂತೀರ ಹರಕೆ, ಅದಾದರೆ ಸಹ ಇಲ್ಲಿ ಬಂದು ಭಕ್ತಾದಿಗಳು ಇವತ್ತು ಸಾವಿರಾರು ಜನ. ಇದು ಕರ್ನಾಟಕದಲ್ಲಿ ಪ್ರಸಿದ್ಧವಾದಂಥ ದೇವಸ್ಥಾನ ಅಂದರೆ ಇದು ಉಡುಸಲಮ್ಮ ದೇವಸ್ಥಾನ. ಇಲ್ಲಿ ಯಾವುದೇ ಆದಂಥ ದುಂದು ಗಚ್ಚ ಯಾವುದಿಲ್ಲ, ಪೂಜಾರಿಲ್ಲ, ಇನ್ನೊಂದಿಲ್ಲ, ಏನಿಲ್ಲ. ನಿಮ್ಮ ಮನಸ್ಸಿನಾಗ ಇಲ್ಲಿ ಬಂದು ಒಂದು ಕೈ ಮುಗಿದ್ಬಿಟ್ಟು, ಅದು ಸಹ ಇಲ್ಲಿ ಏನು ವಿಶೇಷ ಅಂದರೆ ಇಲ್ಲಿ ಕಲ್ಲಿನ ಮೇಲೆ ಕುತ್ಕೊಂಡ್ರೆ ನಿಮ್ಮ ಹರಕೆ ತೀರುತ್ತೆ ಅನ್ನೋಂಗಿದ್ರೆ ಆ ಕಲ್ಲನ್ನು ಸಹ ತಿರುಗುತ್ತೆ. ಹಾಗೆ ನಿಮ್ಮ ಹರಕೆ, ನಿಮ್ಮ ಭಕ್ತಾದಿಗಳು ಏನೇ ಅನ್ಕೊಂಡಿದ್ರು, ಗಂಡು ಮಕ್ಳಾಗ್ಬೇಕಾ ಇಲ್ಲ ಹೆಣ್ಮಕ್ಳಾಗ್ಬೇಕಾ, ನಿಮ್ಗೆ ಆಸ್ತಿ ಬೇಕಾ ಇಲ್ಲ ಮನೆ ಕಟ್ಟಬೇಕಾ, ಇಲ್ಲ ಮನೆಯಲ್ಲಿ ಗಲಾಟೆ ಇದೆಯಾ, ಇಲ್ಲ ಸಂತಾನದ ಫಲ ಬೇಕಾ, ಏನೇ ಒಂದು ಹರಕೆ ಇದ್ರು ಇಲ್ಲಿ ಈ ದೇವಿಗೆ ಬಂದು ಪೂಜೆ ಮಾಡ್ಕೊಂಡಾಗ ಆ ಹರಕೆ ತೀರು. ಅದು ನೀವು ಒಂದು ಕೋಳಿ ಕೊಡಿ ಸಾಕು, ಇಲ್ಲಾಂದ್ರೆ ಒಂದು ಕಾಯಿ ಹೊಡಾಕ್ರಿ, ಒಂದು ಹಳ್ಳು ಹೂವು ಇಕ್ರಿ, ಇಂಥದ್ದೇ ಮಾಡ್ಬೇಕಂತ ಈ ದೇವರು ಯಾವತ್ತೂ ಕೇಳೋದಿಲ್ಲ, ಯಾವತ್ತೂ ಇದು ಮಾಡಿಲ್ಲ. ನಿಮ್ಮ ಮನಸ್ಸು ಇವತ್ತು ಎಲ್ಲೇ ಇರಲಿ, ಯಾರು ಕರ್ನಾಟಕದಲ್ಲಿ ಒಂದ್ಸತಿ ದೇವರಿಗೆ ಬಂದು ಹೋದ್ರೆ ನಿಮ್ಮ ಕಷ್ಟಗಳನ್ನು, ನಿಮ್ಮ ನೋವುಗಳನ್ನು ದೂರ ಮಾಡುವಂಥ ದೇವರು, ಏಕೈಕ ದೇವರು ಅಂದರೆ ಉಡುಸಲಮ್ಮ ದೇವರು. ಇಲ್ಲಿ ಸಾವಿರಾರು ಜನ ನಾನು ತೋರಿಸ್ತೀನಿ. ಇಲ್ಲಿ ಎಲ್ಲ ಏನು ಅವ್ರು ಹರಕೆ ಮಾಡಿರ್ತಾರೋ ಆ ಹರಕೆನೆಲ್ಲ ತೀರಿಸ್ಕೊಂಡು ಆದ್ಮೇಲೆ ಬಂದು ಇಲ್ಲಿ ಆ ಭಕ್ತಾದಿಗಳು ಕುರಿ ಕೊಯ್ಯೋದು, ಕೋಳಿ ಕೊಯ್ಯೋದು, ಆಮೇಲೆ ಇಲ್ಲಿ ಕಲ್ಲಿನ ಮೇಲೆ ಬಂದು ಕುತ್ಕೊಂಬೋದು, ಕಾಯಿ ಓಡಾಕ್ಸೋದು ಎಲ್ಲ ಚೆನ್ನಾಗೇ ಮಾಡ್ತಾರೆ. ಒಂದು ಸರಿ ನಿಮ್ಮ ಕಷ್ಟ ನೋವುಗಳಿಗೆ ಏನೇ ಕಷ್ಟ ಇದ್ರು ಈ ಉಡುಸಲಮ್ಮ ದೇವಿಗೆ ಒಂದು ಭೇಟಿ ಕೊಡಿ. ಇದು ಸಿರಾದಿಂದ ದ್ವಾರಾಳ ತಾವರೆಕೆರೆ ಮಧ್ಯೆ ಹೈವೇಯಲ್ಲಿ ಬರುವಂಥ ಈ ದೇವಸ್ಥಾನ ಉಡುಸಲಮ್ಮ ತಾಯಿ. ಮಾಡ್ಕೊಂಡಿದ್ವಿ. ಗಂಡು ಪಾಪ ಆಗಿತ್ತೆ, ಗಂಡು ಪಾಪ ಆಗಿತ್ತು ತಗ ಹೇಳ್ತೀನಿ. ಗಂಡು ಪಾಪ ಆಗುತ್ತೆ, ನಾವು ಇಲ್ಲಿ ಬಂದು ಹರಕೆ ತೀರಿಸ್ತಂತೆ ಅಂದರೆ ನಮಗೆ ನಮ್ಮ ಮಗಳಿಗೆ ಗಂಡು ಪಾಪ ಆಗಿದೆ, ನಮ್ಮ ಸೊಸೆಗೆ. ಅದನ್ನು ನಾವು ಹರಕೆ ತೀರಿಸ್ತಾ ಇದೀವಿ ಇವತ್ತು ಬಂದು.
ನಿಮ್ಮ ಒಪಿನಿಯನ್ ಹೇಳಿ, ನಿಮ್ಮದು ಏನು ಕಷ್ಟಗಳು ಸುಖಗಳು ಎಲ್ಲ ಆಗಿದೆಯಾ?
ನಾವಿನ್ನ ಈಗ ಫಸ್ಟ್ ಬಂದಿರೋದು. ಏನೋ ನಮಗೂ ಮನೆ ಕಡೆಗೆ ಏನು ತೊಂದರೆ ಇಲ್ದಂಗೆ ಯಮ್ಮನ್ ಕಾಪಾಡ್ಕೊಂಬಂದ್ರೆ ನಾವು ಯಮ್ಮನ್ನ ನಡ್ಕೊಂಡು ಸೇವನೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಮುಂದೆ.
ನೀನು?
ಇದು ಉಡುಸಲಮ್ಮ ತಾಯಿ ಅಂತ ಹೇಳಿ.
ಇದು ಉಸ್ಲಮ್ಮ ತಾಯಿಯಿಂದ ಒಳ್ಳೆ ಅನುಕೂಲ ಅನ್ಸುತ್ತೆ. ಹೋಗೋ ಜನ ಅದಕ್ಕೆ ಅದಕ್ಕೆಲ್ಲ ಕಷ್ಟಗಳಿಗೆಲ್ಲ ಒಳ್ಳೆ ಅನುಕೂಲ ಮಾಡ್ಕೊಡ್ತಿದ್ದಾಳೆ ಆಯಮ್ಮ. ಏನು ಕೋರ್ಕೊಂತೀವಿ ನಾವು ಅದನ್ನೇ ಬೇಡಿ ನಮಗೆ ವರ ಕೊಡ್ತಿದ್ದಾಳೆ. ಅನುಕೂಲ ಅನುಗ್ರಹ ಚೆನ್ನಾಗಿ ಮಾಡ್ಕೊಟ್ಟಿದ್ದಾಳೆ ನಮ್ಮ.
ನಿಮಗೆಲ್ಲಮ್ಮ ಅನುಕೂಲ ಆಗಿದೆಯಾ? ನಿಮಗೆ ಅಮ್ಮ ತಾಯಿ ಚೆನ್ನಾಗೆಲ್ಲ ಮಾಡತ್ತಾ? ಒಳ್ಳೇದು.
ಸ್ನೇಹಿತರೆ, ನಾವು ಉಡುಸಲಮ್ಮ ದೇವಿಯ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇಲ್ಲಿ ತಾವರೆಕೆರೆ ಹತ್ರ ಇರುವಂಥ ಈ ದೇವರು ಬಹಳ ಅದ್ಭುತವಾದ ಮತ್ತು ಮಹಿಮೆಯ ದೇವರು.